ಸಲಾಂ, ನಮಸ್ತೆ, ಗುಡ್ ಆಫ್ಟರ್ನೂನ್, ಶಾಲೋಮ್. ಯಾವ್ಯಾವ ಭಾಷೆಯಲ್ಲಿ ನಿಮ್ಮೆಲ್ಲರನ್ನೂ ಗ್ರೀಟ್ ಮಾಡೋಕ್ಕಾಗತ್ತೋ ಆ ವರ್ಡ್ಸನ್ನ ನಾನು ಹುಡುಕ್ತಾ ಇದ್ದೀನಿ. ಶರಣು ಅಲ್ಲಿ ಅವರು ಇದ್ದಾರೆ. ಸೊ ಈ ಮೂವಿನಲ್ಲಿ ಇದನ್ನೇ ನೀವು ಕಾಣಬಹುದು. ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ, ನಮ್ಮೊಳಗೆ ಇರುವಂತಹ ಬಾಂಧವ್ಯತೆಯನ್ನು ನಾವು ಬೆಳೆಸಬೇಕಂತ ಒಂದು ದೊಡ್ಡ ಉದ್ದೇಶ ಇದೆ. ನ್ಯಾಷನಲ್ ಇಂಟಿಗ್ರೇಷನನ್ನು ಈ ಮೂವಿನಲ್ಲಿ ನೋಡ್ಬೋದು. ಸೊ ನಾನು ನನ್ನ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡ್ತೀನಿ. ನಾನು ಚಿಕ್ಕ ವಯಸ್ಸಿಂದನೇ ಇಲ್ಲಿ ಬೆಳೆದಿರೋದು ಬೆಂಗಳೂರಿನಲ್ಲಿ. ಬಟ್ ಆ್ಯಕ್ಚುಲಿ ನಮ್ಮ ಪೂರ್ವಜರು ತಮಿಳ್ನಾಡಿಂದ ಬಂದಿರೋರು. ಸೊ வீட்டில் தமிழ் பேசுவேன். சரளமாக வீட்டில் தமிழ் தான் பேசுவோம். வேறு மொழி வீட்டில் பேசுறது கிடையாது. ஆனால் வெளியே வந்தால் ಕನ್ನಡ ಮಾತಾಡ್ತೀವಿ. ಮತ್ತು ವ್ಯಾಪಾರದಲ್ಲಿ ನೋಡಿದ್ರೆ ಉರ್ದು ಮಾತಾಡ್ತೀವಿ. ಹಾಗೆ ಇಷ್ಟು ಭಿನ್ನ ಭಿನ್ನವಾಗಿ ಇರುವ ಸಮುದಾಯಗಳನ್ನು ನಾವು ದಿಂದ ಇಲ್ಲಿ ಕೆಲವೊಮ್ಮೆ ತಪ್ಪು ಅಭಿಪ್ರಾಯಗಳು ಮತ್ತು ಕೆಲವೊಮ್ಮೆ ಒಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಬೇರೆಯವರು, ಅವರು ಬೇರೆ, ನಾವು ಬೇರೆ ಅಂತ ಅದೆಲ್ಲವನ್ನು ಮುರಿಯೋದಕ್ಕೆ ಈ ಮೂವಿ ಒಂದು ಫೌಂಡೇಶನ್ ಆಗಿರುತ್ತೆ ಅಂತ ನನಗೆ ನಂಬಿಕೆ ಇದೆ. Because we are looking at a very greater perspective, not just an entertainment. Entertainment is very important. Entertainment ಇಲ್ಲದೆ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಅದರಲ್ಲಿ ಏನು ಅರ್ಥ ಇರಲ್ಲ. So there is lot of entertainment in this movie. ಮೂವಿನಲ್ಲಿ 5 ಹಾಡುಗಳಿವೆ. ಮತ್ತೆ ಈ ಹಾಡು ನೀವು ಕೇಳಿದ ತಕ್ಷಣ ಗೊತ್ತಿರಬೇಕು, ಬದುಕು ಹೋರಾಟವಾಗಿದೆ, ಪ್ರತಿ ಕ್ಷಣವೂ ಆನಂದವಾಗಿದೆ. ಇದು ನನ್ನ ಅನುಭವದ ಮೂಲಕ ನಾನು ಬರೆದಿರುವ ಈ ಒಂದು ತೆಲುಗು ಆಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇವ್ರನ್ನ ಮೀಟ್ ಮಾಡಿದ್ದು ಒಂದು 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 ಕೆಫೆನಲ್ಲಿ ಮೀಟ್ ಮಾಡಿದ್ವಿ. ಅವಾಗ ಕೂಡ ಫಸ್ಟ್ ಮೀಟಿಂಗ್ನಲ್ಲಿ ಅವ್ರಿಗೆ ಹೇಳಿದೆ, ನಾನು ಮೂವಿ ಮಾಡೋದಿದ್ರೆ ನಿಮ್ಮನ್ನ ಕರಿತೀನಿ ಅಂತ. ಸೊ ಹಾಗಾಗಿ it was all like ಏನಂದ್ರೆ ಎಲ್ಲೋ ಒಂದ್ ಕಡೆ ಮೀಟ್ ಮಾಡಿದ್ವಿ, ಅದೆಲ್ಲ ಕೂಡಿ ಬಂದಿದೆ. That's all it is. Then we have Vinya Shetty. Vinya Shetty performance in this movie is amazing. ನೋಡ್ಬೇಕಾಗಿರತ್ತೆ ನಾನು, ಯಾಕಂದ್ರೆ ಗೌರಿ ಪಾತ್ರ ಅಂತ ನಾನು ಹುಡುಕ್ತಿದ್ದೆ. ಈ ಗೌರಿ ಪಾತ್ರ ಇದರಲ್ಲಿ ಒಂದು ಕ್ಯಾರೆಕ್ಟರ್ ಅಲ್ಲಿ ಗೌರಿ ಅಂತ ಒಂದು ಕ್ಯಾರೆಕ್ಟರ್ ಇದೆ. ಟು ಬಿ ವೆರಿ ಫ್ರಾಂಕ್, ನಿಮ್ ಮುಂದೆ ಹೇಳಬೇಕಾಗಿರತ್ತೆ, ಈ ಗೌರಿ ಪಾತ್ರವನ್ನು ನಾನು ಬರಿತಿರುವಾಗ at one point I could not complete the writing. ನನಗೆ ಬರೆಯಕ್ಕಾಗ್ಲಿಲ್ಲ. ಯಾಕಂದ್ರೆ I got into that system of Gauri. Gauri ಮನಸ್ಸಿನಲ್ಲಿ ಏನ್ ಹೋಗ್ತಿರ್ಬೇಕು ಈ ವೇಳೆಯಲ್ಲಿ ಅಂತ ಹೇಳುವಾಗ ನನ್ಗೆ ಬರೆಯಕ್ಕಾಗ್ಲಿಲ್ಲ ಆ ಟೈಮ್ನಲ್ಲಿ. ಸೊ ನನಗೇನಂದ್ರೆ ನಾನು ವಿಜುವಲೈಸ್ ಮಾಡ್ತಿರುವ ಆ ಗೌರಿ ಎಲ್ಲಿ ಸಿಗ್ತಾಳೆ ಅಂತ ನಾನು ಅಲ್ಲಿ ಹುಡುಕ್ತಾ ಇದ್ದೆ. ಎಷ್ಟೋ ಜನರು ಬಂದ್ರು, ಗೌರಿ ಪಾತ್ರ ನಾನು ಮಾಡ್ತೀನಿ ಮಾಡ್ತೀನಿ ಅಂತ. But I was not able to see Gauri in that person. Finally Vinya Shetty ಬಂದ್ರು, ಇವರೇ ಗೌರಿ ಅಂತ ಒಂದು ಫೈನಲೈಸ್ ಮಾಡಿದ್ವಿ. ಆಮೇಲೆ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಲ್ಲಿ ಇವ್ರು ಗೌರಿ ಪಾತ್ರಕ್ಕೆ ಬರ್ತಾರಾ, ಅದು ಫುಲ್ಫಿಲ್ ಮಾಡ್ತಾರಾ ಅಂತ ಫಸ್ಟ್ ಡೇ ಸೆಟ್ ನಲ್ಲಿ ತೋರಿಸ್ಕೊಂಡ್ರು.
We found Gauri ಅಂತ. That is a wonderful experience. I am sure the whole crew can realise that. ಅದರ ನಂತರ we have Sneha Rao, ಒಂದು ಕ್ಯಾರೆಕ್ಟರ್ ಚಾರುಲತಾ, ಅಡ್ವೊಕೇಟ್ ಚಾರುಲತಾ. ಬೈ the ಇವರು ಬಂದು ಅಡ್ವೊಕೇಟ್ ಉಸ್ಮಾನ್ ಖಾನ್ ಪಾತ್ರ ಮಾಡಿದ್ದಾರೆ. ಬ್ಯೂಟಿಫುಲ್. ಅಂದ್ರೆ ಇವ್ರು ಏನಂದ್ರೆ ಒಂದ್ ರೀತಿ ಇದಕ್ಕೆ ಮುಂಚೆ ಮಾಡಿರೋ ಮೂವಿ ಎಲ್ಲ ಒಂದ್ ರೀತಿ ಫೈಟು, ವೈಲೆನ್ಸು ಎಲ್ಲ ಮಾಡಿದ್ದಾರೆ. ಇಲ್ಲಿ ಎಂತಹ ಪಾತ್ರ ಮಾಡಿದ್ದಾರೆ ಅಂದ್ರೆ it's totally a very settled character role. ಅದು ಅವರೇ ಮಾತಾಡ್ಬೇಕು, ನಾನು ಮಾತಾಡ್ಕಿಂತ. So he has to explain that. So that was very very good performance. ಮತ್ತೆ we have Sneha Rao opposite ನಲ್ಲಿ advocate Charulata. She has done a wonderful performance. ಇವ್ರಿಗೆ ನಾವು ಬೈಕ್ ಓಡ್ಸೋಕ್ಕೆ ಬುಲೆಟ್ ಕೊಟ್ವಿ. ಅವರೇ ಮೇನ್ ರೋಡ್ನಲ್ಲಿ ಅವರು ಆ ಸಾಹಸ ಇದೆಲ್ಲ ಮಾಡಿದ್ರು, ಏನೋ ಆಕ್ಷನ್ ತರ ಎಲ್ಲ ಮಾಡ್ತಿದ್ರು ವಿತೌಟ್ ಎನಿ ಡಮ್ಮಿ. ಅವರೇ ಬೈಕ್ ಓಡಿಸೋದು. ಸೊ ಓಡ್ಸೋದು ಗೊತ್ತಾದ್ಮೇಲೆ ಇನ್ನೊಂದು ಬೈಕ್ ಓಡಿಸಿ ಅಂದ್ರೆ ಇನ್ನೊಂದು ಬೈಕ್ ಕೊಟ್ವಿ. So she enjoyed the time, adventurous ಆಗಿತ್ತು. ಮತ್ತೆ so it's wonderful time we had. Advocate Charulata, we found Advocate Charulata in that movie very nicely. Then of course ನಮ್ಮ ಜಡ್ಜ್ ಸಾಹೇಬರು ವರದರಾಜನ್, ಜಡ್ಜ್ ಜಸ್ಟಿಸ್ ವರದರಾಜನ್ ಪಾತ್ರಕ್ಕೆ ಅಲ್ಲಿ ಅಭಿಗೌಡ ಅವರು ಇದ್ದಾರೆ. He did a wonderful job. ಅವರು ಕೂಡ ಒಂದು ಮೂವಿ ಡೈರೆಕ್ಟ್ ಮಾಡಿದ್ದಾರೆ. ಈ ಮೂವಿಗೆ ಅವರ ಕೊಡುಗೆ ಬಹಳಷ್ಟು ಉಂಟು. He has given us good suggestions, ideas. ಮತ್ತೆ ಈ ಮೂವಿ ಮಾಡೋಕ್ಕೆ ಮುಂಚೆ ನನಗೆ ಕೆಲವು ಡೀಟೇಲ್ಸ್ ಬೇಕಿತ್ತು. ಆ ಡೀಟೇಲ್ಸ್ ಎಲ್ಲ ಕೊಡೋರು ಶ್ರೀ ಶಶಿಕಾಂತ್ ಯಡಹಳ್ಳಿ ಕೊಟ್ಟರು ನಮಗೆ. Actually, yes, he gave me the right direction. ಏನಿಲ್ಲ, ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ಒಂದು ಅರ್ಧ ಗಂಟೆ ಫೋನಲ್ಲಿ ಮಾತಾಡ್ತೀವಿ. ಆ ಅರ್ಧ ಗಂಟೆನಲ್ಲಿ ಒಂದು ಗುರುಜಿ ಹೇಗೆ ಶಿಷ್ಯನಿಗೆ ಒಂದು ಕ್ಲಾಸ್ ತಗೊಳ್ಬೇಕು ಅಂತ ಒಂದು ರೀತಿ ಇರುತ್ತಲ್ಲ, ಹಾಗೆ ಫುಲ್ ಆಗಿ ಕ್ಲಿಯರ್ ಆಗಿ.
ಆತ್ಮೀಯರೆಲ್ರಿಗೂ ನಮಸ್ಕಾರ. ಪ್ರಮುಖವಾಗಿ ನನ್ನ ವೃತ್ತಿ ಬಾಂಧವ ಸನ್ಮಿತ್ರರಿಗೆ, ಹಾಗೆಯೇ ನನ್ನ ಹಿತೈಷಿಗಳಿಗೆ, ನನ್ನ ಜೊತೆಗಿರುವಂತಹ ಪ್ರತಿಯೊಂದು ಒಳಿತನ್ನ ಬಯಸುವಂಥ, ಶುಭ ಹಾರೈಕೆಗಳಿಗೋಸ್ಕರ ಬಂದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ಈ ನಿಮ್ಮ ರಾಘವ ಸೂರ್ಯನ ನಮಸ್ಕಾರ. ಮೊದಲಿಗೆ ಒಂದು ರೀತಿ ಹೆಮ್ಮೆಯ ಕ್ಷಣ ಹೌದು, ಒಂದು ಸಣ್ಣ ಭಯ ಕೂಡ ಹೌದು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾನಿದ್ದೀನಿ ಅಂತ ಹೇಳ್ಬೋದು. ಯಾವಾಗಲೂ ಆ ಕಡೆ ಕುತ್ಕೊಂಡು ಬೇರೆಯವ್ರ ಪ್ರಶ್ನೆ ಕೇಳೋ ಒಂದು ವೃತ್ತಿಯಲ್ಲಿರುವಾಗ, ವೇದಿಕೆ ಮೇಲಿದ್ದು ಒಂದು ಸಾಮಾಜಿಕ ಜವಾಬ್ದಾರಿ ಹೊತ್ತು ಮಾತನಾಡೋದಿದೆಯಲ್ಲ, ಅದು ಒಂದು ಸ್ವಲ್ಪ ವಿಭಿನ್ನ ಹೊಣೆಗಾರಿಕೆ ಅಂತ ನನಗನ್ಸುತ್ತೆ. ಪ್ರಶ್ನೆ ಮಾಡೋದಷ್ಟು ಸುಲಭ, ಅದಕ್ಕೆ ಉತ್ತರ ಕೊಡೋದು ಅಷ್ಟೇ ಸವಾಲುಗಳಿರುತ್ತವೆ ಅನ್ನೋದನ್ನ ಅರಿಯುವಂಥ, ಅರ್ಥ ಮಾಡ್ಕೊಳ್ಳುವಂಥ ಒಂದು ಹೊಸ ಅನುಭವಕ್ಕೆ ಸಾಕ್ಷಿ ಆಗ್ತಾ ಇದ್ದೀನಿ ಸದ್ಯದ ಈ ಸಂದರ್ಭದಲ್ಲಿ. ಈಗಾಗಲೇ ನಮ್ಮ ನಿರ್ದೇಶಕರು, ನಿರ್ಮಾಪಕರಾದಂಥ ಶ್ರೀಯುತ ಉಮರ್ ಶರೀಫ್ ಸರ್ ಎಲ್ಲ ವಿಚಾರವನ್ನ ಎಳೆ ಎಳೆಯಾಗಿ ಹೇಳಿದ್ದಾರೆ. ಈ ಸಿನಿಮಾ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅವರಲ್ಲಿರುವಂಥ ಸಾಮಾಜಿಕ ಕಳಕಳಿ, ಮುತುವರ್ಜಿ ಮತ್ತು ಅವರಲ್ಲಿ ಒಂದು ಯಾವುದೇ ಅಪೇಕ್ಷೆ ಇಲ್ಲದೆ ಒಂದು ಒಳಿತನ್ನು ಸಾರಬೇಕು ಅನ್ನೋ ಒಂದು ಎಳೆ ಇದೆಯಲ್ಲ, ಆ ಒಂದು ಮನದಾಳ ಇದೆಯಲ್ಲ, ಅದು ನನ್ನನ್ನು ಬಹಳ ಆಕರ್ಷಣೆ ಮಾಡ್ತು. ಬಹಳ 8 ವರ್ಷಗಳಿಂದ ನಾವು ಚಿರಪರಿಚಿತರಾಗಿದ್ವಿ. ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಕೂಡ ಗೊತ್ತಾಗ್ತಾ ಬಂತು. ಇವ್ರು ಬಂದ್ರೆ ಬರೀ ಹಿಂದೂ ಮುಸಲ್ಮಾನ್ ಗಲಾಟೆ ಇದ್ರೆ ಮಾತ್ರ ಕರೆಸ್ತಿರ್ತೀವಿ ನಾವು ಯಾವಾಗ್ಲೂ ಸಹಜವಾಗಿ. ಆದ್ರೆ ಅದನ್ನು ಹೊರತುಪಡಿಸಿ ಏನೋ ಹೇಳಕ್ ಹೊರಟಿದಾರಲ್ಲ, ಅವರ ಆ ಮುಖ, ಆ ಉದ್ದೇಶ ಇಲ್ಲಿ ಎಲ್ರಿಗೂ ಪರಿಚಯ ಆಗಬೇಕು ಅನ್ನೋ ಒಂದು ಇಂಗಿತ ಕೂಡ ನನ್ನಲ್ಲೂ ವ್ಯಕ್ತವಾಯಿತು. ಬೀಯಿಂಗ್ ಎ ಜರ್ನಲಿಸ್ಟ್, ನಾವು ಬರೀ ಚರ್ಚೆ ಮಾಡಿದ್ರೆ ಮಾತ್ರ ಸಾಕಾಗಲ್ಲ, ಇನ್ನಷ್ಟು ಜವಾಬ್ದಾರಿ ತೆಗೆದುಕೊಳ್ಬಹುದು ಈ ಮೂಲಕ. ಅವರು ಒಂದಿಷ್ಟೇನೋ ಪ್ರತಿಭೆ ಇದೆ ನಿಮ್ಮಲ್ಲಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಉತ್ತೇಜಿಸ್ತಾ ಇದ್ರು. ಹಾಗಾಗಿ ನಮಗ್ ನಾವೇ ಹುರಿದುಂಬಿಸ್ಕೊಂಡು ಮಾಡಿದಂಥ ಒಂದು ಅದ್ಭುತವಾದಂಥ ಅನುಭವ ಕೊಟ್ಟಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ನಾಯಕ ನಟನಾಗಿ ಮೊದಲ ಸಿನಿಮಾ. ಇಲ್ಲಿ ಹೆಸರಿಗೇನೋ ಔಪಚಾರಿಕವಾಗಿ ಫಾರ್ಮಾಲಿಟೀಸ್ಗೋಸ್ಕರ ನಾಯಕ ನಟ ಅಂತ ಹೇಳ್ಕೊಳ್ಬೇಕು ಬಿಟ್ರೆ, ಕಂಟೆಂಟ್ is the king. ಆ ಒಂದು ವಿಷಯ ಇದೆಯಲ್ಲ, ಅದೇ ನಿಜವಾದ ಹೀರೋ. ಹಾಗಾಗಿ ಈ ಸಿನಿಮಾ ಅತಿ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ತಯಾರು ಮಾಡಿದಂಥ ಬಹಳ ನೀಟ್ ಚಿತ್ರ ಅಂತ ಹೇಳ್ತೀವಲ್ಲ, ಯಾವುದೇ ಅಬ್ಬರ, ಆಡಂಬರ, ಅತಿಯಾದ ಒಂದು ಏನು ಧಾಮ್ ಧೂಮ್ ಅನ್ನೋದೆಲ್ಲೂ ನೋಡದೆ ಸದಭಿರುಚಿಯ ಪ್ರಾಜ್ಞರಿಗೆ ಖಂಡಿತವಾಗ್ಲೂ ತಲುಪೇ ತಲುಪುತ್ತೆ. ಆ ಪ್ರಾಜ್ಞರು ಮತ್ತಷ್ಟು ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಮನವಿ, ಪ್ರಾರ್ಥನೆ ಈ ಮೂಲಕ ನಮ್ಮೆಲ್ಲರ ತಂಡದ ಪರವಾಗಿ ನಾನು ಮಾಡ್ತೇನೆ. ಈಗಾಗಲೇ ನಮ್ಮ ಎಲ್ಲರೂ ಯಾರು ಇಲ್ಲಿ ಅಪರಿಚಿತರು ಯಾರು ಇಲ್ಲ, ಎಲ್ಲ ಪರಿಚಿತರೇ. ನಮ್ಮ ಹಿರಿಯರಾದಂತಹ ರಂಗಕರ್ಮಿ, ಪತ್ರಕರ್ತರು ಅವರು ಕೂಡ ಒಂದಿಷ್ಟು ಸಲಹೆ ಸೂಚನೆ, ನಮಗೊಂದಿಷ್ಟು ತಾಲೀಮನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆರಂಭದಲ್ಲಿ ಅವರಿಂದನೇ ಈ ಸಿನಿಮಾ ಒಂದು ಏನು ಗತಿಯನ್ನ ತಲುಪ್ತು ಅಂತ ಹೇಳಬಹುದು. ಒಂದು ಉನ್ನತ ಹಾದಿಗೆ ಒಂದು ಅಡಿಪಾಯ ಹಾಕಿದ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಇನ್ನು ನಮ್ಮೂರ್ ಪಕ್ಕದವರು ಉಮೇಶ್ ಬಣಕಾರ್ ಅವರು, ಮೋಟೆಬೆನ್ನೂರು, ನಮ್ದು ಬ್ಯಾಡಗಿ ಹತ್ರ ಹಳ್ಳಿ. ಅವರದು ಕೂಡ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧ, ಒಂದು ಹಾರ್ಮೋನಿ ಇದೆ, ಬಾಂಧವ್ಯ ಇದೆ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಇದು ನಮ್ ಚಿತ್ರ ಅನ್ನೋದಕ್ಕೆ ಪೂರಕವಾದಂತ ಬಹಳಷ್ಟು ಅಂಶಗಳಿದ್ದಾವೆ. ಇನ್ನು ಸೈಯದ್ ಇರ್ಫಾನ್ ಅವರು ಕೂಡ, ಅವರು ಒಬ್ಬ ಉದಯೋನ್ಮುಖ ನಾಯಕ ನಟ. ಆದ್ರೆ ನನಗೂ ಕೂಡ ಅವರು ಬಹಳ ಸಲಹೆ ಕೊಟ್ಟು, ಹೀಗಿದ್ರೆ ಚೆನ್ನಾಗಿರುತ್ತೆ, ನನ್ನ ಇಮೇಜ್ ಹೇಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಅವರು ಕೂಡ ಕನಸನ್ನ ಕಂಡು ಅದರಲ್ಲೂ ಒಂದು ಹುರಿದುಂಬಿಸೋದಿದೆಯಲ್ಲ, ಈ ಅನುಭವ ಬಹುಶಃ ಎಲ್ರಿಗೂ ಸಿಗ್ಲಿಕ್ಕಿಲ್ವೇನೋ ಅನ್ನೋದು ನನ್ನ ಭಾವನೆ. ಅದು ನಂಗೆ ಇಲ್ಲಿ ಬಹಳ ಖುಷಿ ಕೊಡುತ್ತೆ. ಇನ್ನು ಸ್ನೇಹಾರಾವ ಇರ್ಬೋದು, ಅವರು ಅಷ್ಟೇ, ಅಲ್ಲಿ ಸ್ಕ್ರಿಪ್ಟಿಂಗ್ ಮಾಡುವಾಗ ಎಲ್ಲ ರೀತಿಯ ಜವಾಬ್ದಾರಿ ನಿಭಾಯಿಸಿದ್ದಾರೆ. ಇನ್ನು ವಿನ್ಯಾಸ್ ಶೆಟ್ಟಿ ಅವರನ್ನು ಕೂಡ ನೀವು ನೋಡಿರ್ತೀರಿ ಸೀರಿಯಲ್ಗಳಲ್ಲಿ, ಅವ್ರದ್ದು ಬಹಳ ಪ್ರಮುಖವಾದ ಜವಾಬ್ದಾರಿ. ಇನ್ನು ಶ್ರೀಕರ್ ಸರ್ ಇರ್ಬೋದು. ಇನ್ನು ನನ್ನ ಇಲ್ಲಿ ಹೋಮ್ ಮಿನಿಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ನಂದಿನಿ ಗೌಡ ಅವರು. ಸ್ಟಾರ್ ವೈಫ್ ಹೇಗಿರ್ಬೇಕು, ಹೇಗಿರ್ತಾರೆ, ಅವರು ಆಲೋಚನಾ ಲಹರಿ ಹೆಂಗಿರುತ್ತೆ, ಅದು ಕೂಡ ಬಹಳ ಇಂಪ್ಯಾಕ್ಟ್ ಮಾಡುವಂತ ಒಂದು ಪಾತ್ರ. ಹೀಗಾಗಿ ನಮಗೆ ಬಹಳ ಖುಷಿ ಕೊಟ್ಟಂತ ಚಿತ್ರ. ಇನ್ನು ಸಿನಿಮಾದಲ್ಲಿ ಹೇಗೆ ಇರಬೇಕು, ಆಕ್ಚುಲಿ ನಾವು ಆಫ್ the record ತುಂಬಾ ಜೋವಿಯಲ್ ಕ್ಯಾರೆಕ್ಟರ್, ಆದ್ರೆ ಆ ಸಿನಿಮಾದಲ್ಲಿ ಒಂದು ಗಾಂಭೀರ್ಯತೆ, ಒಂದು ಆಟಿಟ್ಯೂಡ್ ಕ್ಯಾರಿ ಮಾಡುವಂತ ರೋಲ್ ಬೇಕಾಗುತ್ತೆ. ಹಾಗಾಗಿ ನಿರ್ದೇಶಕರು ಪಾಪ ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತ ಹೇಳೋಂಗಿಲ್ಲ. <laughs> ನಮ್ಮನ್ನ ತಳಬದಿಗೆ ತರ್ಬೇಕಲ್ಲ.
ನಿಮ್ ತಯಾರಿ ಹೆಂಗಿತ್ತು ಅಂತ?
ನಮ್ಮ ತಯಾರಿ ಬಹಳ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಬರೀ ಡೈಲಾಗ್ಸ್ ಒಂದೇ ಇರ್ತಿರ್ಲಿಲ್ಲ. ಈ ಚಿತ್ರದ ಬಗ್ಗೆ ನಾವ್ ಏನ್ ಸಾರ್ತಾ ಇದೀವಿ ಅನ್ನೋದನ್ನ ಬಹಳ ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನೋದು ಒತ್ತಾಸೆ ಆಗಿತ್ತು ನಿರ್ದೇಶಕರದ್ದು. ಅದಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಡೈಲಾಗ್ಸ್ ಅದು ಒಂದೊಂದು ಡೈಲಾಗ್ ಕೂಡ ಸುಮ್ಮನೆ ಏನೋ ಶಿಳ್ಳೆ ಚಪ್ಪಾಳೆ ಹೊಡೆಯೋ ಡೈಲಾಗ್ ಅಲ್ಲ, ಬಹಳ ಯೋಚನೆ ಮಾಡೋ ರೀತಿಯಲ್ಲಿ ಡೈಲಾಗ್ಸ್ನ ತಯಾರು ಮಾಡಿದ್ದಾರೆ. ಹಾಗಾಗಿ ಅವರ ಡೈಲಾಗ್ಸ್ಗೆ ಜಾಸ್ತಿ ಪ್ರಾಮುಖ್ಯತೆ ಇತ್ತು. ಅಪಿಯರೆನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಏನೇ ಚೇಂಜಸ್ ಬೇಕಾದ್ರೂ ಕೂಡ ಬಹಳ ವಿನಮ್ರವಾಗಿ ಅವರು ತಿಳಿಸೋ ರೀತಿ ಇದೆಯಲ್ಲ, ಅವರು ತುಂಬಾ ದೊಡ್ಡವರಿದ್ರು ಕೂಡ, ಪ್ರಾಜ್ಞರಿದ್ರು ಕೂಡ, ಒಬ್ಬ ಹೊಸಬರ ಜೊತೆ, ಒಂದು ಸ್ನೇಹಿತನ ಜೊತೆ ಹ್ಯಾಕ್ ಟ್ರೀಟ್ ಮಾಡಬೇಕು, ಆ ರೀತಿಯಾಗಿ ಎಲ್ಲರಿಂದಲೂ ಕೂಡ ಕೆಲಸ ತೆಗೆಸ್ಕೊಂಡಿದ್ದಾರೆ. ಅದು ಅವರ ಒಂದು ವಿಶೇಷತೆ. ಅಂದ್ರೆ ಯಾವಾಗ ಟ್ರೂತ್ಫುಲ್ ಆಗಿರುತ್ತೆ ನಮ್ಮ ಇಂಟೆನ್ಷನ್, ಅವಾಗ ಬಹಳ ಕಷ್ಟಪಡಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಆ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿ ನಂಗೆ ಒಬ್ಬ ಒಳ್ಳೆ ನಿರ್ದೇಶಕರು ದೇವರ ಸ್ವರೂಪದಲ್ಲಿ ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಇನ್ನು ಫಿಸಿಕಲ್ ಫಿಟ್ನೆಸ್ ಬಗ್ಗೆ ನಮ್ಮ ಸಲೀಲ್ ಉಮರ್ ಅವರು ಬಹಳ ನಂಗೆ ಶ್ರಮ, ಆಕ್ಚುಲಿ ಅವರು ದೊಡ್ಡ ದೇಹದಾರ್ಢ್ಯ ಪಟು. ಹಾಗಾಗಿ ಅವರ ಪ್ರಯತ್ನವನ್ನು ನಾವು ಮರೆಯೋ ಹಾಗಿಲ್ಲ. ಶ್ರೀಕರ್ ಸರ್ ನಮ್ಗೆ ಆಫ್ the record ಸಿಕ್ಕವರು. ಅದರಲ್ಲಿ ಶೂಟಿಂಗ್ ಟೈಮಲ್ಲಿ ನಾನು ಅವ್ರನ್ನ ಭೇಟಿ ಆಗ್ಲಿಕ್ಕೆ ಆಗ್ಲಿಲ್ಲ. ಇನ್ನು ಅಬ್ದುಲ್ ಗಣಿ ಇರ್ಬೋದು, ಎಲ್ಲ ಪ್ರತಿಯೊಬ್ರು ಒಂದು ಆ ಮುಗ್ಧತೆ, ಅದರ ಜೊತೆಗೆ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಯಾರು ಕಾಂಪಿಟೇಟಿವ್ ಮೈಂಡ್ ಸೆಟ್ ಅಲ್ಲಿ ಯಾರು ಇರಲಿಲ್ಲ. That's the beauty of this movie. ಇನ್ನು ನಮ್ಮ ರಿಜ್ವಾನ್ ಸಾಹೇಬ್ ಇರ್ಬೋದು, ರಿಜ್ವಾನ್ ಅವರು ಅಷ್ಟೇ, ಅಲ್ಲಿ ತುಂಬಾ ಅವರೇ ದೊಡ್ಡ ಹೀರೋ ಹಂಗಿದ್ದಾರೆ. ಅವ್ರ ಲುಕ್ ವೈಸ್ ಎಲ್ಲ ನೋಡ್ಬಿಟ್ರೆ.
ಇಲ್ಲ, ಸ್ಟಾರ್ಟಿಂಗ್ ಒಂದು ಸೀನಲ್ಲಿ ನಮ್ಮ ಲಕ್ಷ್ಮಿ ಮೇಡಮ್, ರಾಜಲಕ್ಷ್ಮಿ ಮೇಡಮ್ ಅವ್ರು ಮಾತಾಡ್ತಾರೆ, ಒಳ್ಳೆ ಒಳ್ಳೆ ರೋಲ್ ಮಾಡ್ತಾರೆ ಅವರು ಮತ್ತೆ ಮೋಹನ್ ಅವ್ರು ಚರ್ಚೆ ಮಾಡ್ತಾರೆ. ಸೊ ಅದು ಏನು ಕಾಂಟೆಕ್ಸ್ಟ್ ಅಂತ ಅದು ಇವಾಗ ಹೇಳಲ್ಲ. ಒಂದು ಡೈಲಾಗ್ ಬರುತ್ತೆ, ಏನಪ್ಪ ನಮ್ಮ ಎಸ್.ಎಂ. ಕೃಷ್ಣ ಅವರು ಬೆಂಗಳೂರನ್ನ ಗಾರ್ಡನ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು, ಸಿಂಗಪುರ್ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಗಾರ್ಡನ್ ಸಿಟಿ ಇವಾಗ ಗಾರ್ಬೇಜ್ ಸಿಟಿ ಆಗ್ಬಿಟ್ಟಿದೆ ಅಂತ ಒಂದು ಸ್ಟೇಟ್ಮೆಂಟ್. ಸೊ ಇದು ಸ್ಟೇಟ್ಮೆಂಟು. ನಂತರ ನೆಕ್ಸ್ಟು ಒಂದು ಉತ್ತರನೂ ಬರುತ್ತೆ, ರೀ ಗಾರ್ಡನ್ ಸಿಟಿ ಮಾಡ್ಬೇಕಂದ್ರೆ ನೀವು ಅದಕ್ಕೆ ಶ್ರಮ ಪಡಬೇಕಾಗಿದೆ, ಈ ಇರೋ ಜಾಗದಲ್ಲಿ ನೀವು ಉಗೀತೀರಾ, ಅಲ್ಲೇ ನೀವು ಸಿಗರೇಟನ್ನು ಸೇದ್ಬಿಟ್ಟು ಅಲ್ಲೇ ಬಿಸಾಕ್ತೀರಾ ಅಂತ ಒಂದು ಆನ್ಸರು ಬರುತ್ತೆ. ನಮ್ಮ ಗಾರ್ಡನ್ ಸಿಟಿನ ಬಿಟ್ಟು ಕೊಡದೆ ಅದನ್ನು ಕೂಡ ಮಾಡೋದಾಗಿ ಆಗುತ್ತೆ. ಬಟ್ ಸೆನ್ಸರ್ ಬೋರ್ಡ್ ಅವರದ್ದು ನೋಡಿ, ಬೆಂಗಳೂರು ನಮಗೆ ಬಹಳ dear place, we can't say like it has become a garbage city. ಅಂದರೆ ಗಾರ್ಬೇಜ್ಗಳು ಕಾಣಿಸ್ತಿದೆ ಜಾಸ್ತಿ, ಮುನ್ನಕ್ಕಿಂತ ಜಾಸ್ತಿ ಕಾಣಿಸ್ತಿದೆ. ಆದರೂ ಕೂಡ ಏನು ಚರ್ಚೆ ಮಾಡ್ತೀರಾ, 15 ಡೇಸ್ ಆಗುತ್ತೆ, ಬೇಕಂದ್ರೆ ಬನ್ನಿ ಚರ್ಚೆ ಮಾಡೋಣ ಅಂತ. ನಾನು ಹೇಳಿದೆ ಬೇಡ, ಅದು ಎತ್ಬಿಡ್ತೀವಿ ಅಂತ ಎತ್ಬಿಟ್ಟೆ. ಎಸ್.ಎಂ. ಕೃಷ್ಣ ಹೆಸರು, ಅವರ ಹೆಸರು ತಗೊಂಡಾಯ್ತು. ಇನ್ನೊಂದು ಡೈಲಾಗ್ ಏನಂದ್ರೆ, ಒಂದು ಡಿಸ್ಕಷನ್ ನಡೆಯುತ್ತೆ, ಇಬ್ಬರ ಜೊತೆಗೆ ಡಿಸ್ಕಷನ್ ಸಂವಾದ ನಡೆಯುತ್ತೆ. ಅಲ್ಲಿ ಇವಾಗ ನಡೆಯುತ್ತಲ್ಲ, ಹೋಗಿ ಅವ್ರನ್ನ ಹೋಗಿ ಬಾರಿಸ್ಬಿಡಿ ಅಂತ ಒಂದು ಐಡಿಯಾ ಕೊಡ್ತಾರೆ ಒಬ್ರು. ಅವಾಗ ಇನ್ನೊಬ್ರು ಹೇಳ್ಕೊತಾರೆ, ನೋಡಿ ಇವಾಗೆಲ್ಲ ಇಲ್ಲಿ ಮೀಡಿಯಾ ಅವರು ನಿಗಾ ಇಟ್ಕೊಂಡಿದ್ದಾರೆ, ಇಲ್ಲಿ ಎಲ್ಲ ಅಚ್ಚುಕಟ್ಟಾಗಿರುತ್ತೆ ವ್ಯವಸ್ಥೆಗಳು, ಯುಪಿನೋ ಬಿಹಾರ್ ಆಗಿದ್ರೆ ಒಂದು ಕೈ ನೋಡ್ಬೋದಿತ್ತು ಅಂತ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಸೊ ಆ ಸ್ಟೇಟ್ಮೆಂಟು ಯುಪಿನೋ ಬಿಹಾರ್ ಅಂತ ಹೇಳಿದ್ರು ಕೂಡ ಅದು ನೋಡಿ, ನಾನು ಏನ್ ಹೇಳ್ಕೊಂಡ್ರೆ, ನೋಡಿ ನಾವು ಭಾರತೀಯರು, ಭಾರತವನ್ನು ಪ್ರೇಮಿಸೋರು, ಆದ್ರೆ ಸೌತ್ ಇಂಡಿಯಾನಲ್ಲಿರೋ ಕಲ್ಚರ್ ಬಂದು ಬೇರೆನೇ ಇದೆ ನಾರ್ತ್ಗಿಂತ, ಇಲ್ಲಿ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ ಅಂತ. ಅವಾಗ ಅವರಿದ್ರು ಅದು ಸತ್ಯವಾಗಿ ಇದ್ರೂ ಕೂಡ ಅದು ಭಾರತದ ಒಂದು ಪಾರ್ಟ್ ಆಗಿರೋದ್ರಿಂದ ನೀವು ಅದನ್ನ ಯೂಸ್ ಮಾಡೋದು ಸರಿ ಇಲ್ಲ ಅಂತ. ನಾನು ಹೇಳಿದೆ ಓಕೆ ಎತ್ಬಿಡಿ, ಅದನ್ನು ಕೂಡ ಎತ್ಬಿಡಿ ಅಂತ, ನೋ ಪ್ರಾಬ್ಲಮ್.
ಮ್ಯೂಟ್ ಏನಾದ್ರು ಆಗಿದೆಯಾ? ಮ್ಯೂಟ್ಸ್ ಏನಾದ್ರು ಇದೆಯಾ?
ಮ್ಯೂಟ್ಸ್ ಮಾಡಿಬಿಟ್ಟೆ.
ಅಲ್ಲ, ಬೇರೆ ಮ್ಯೂಟ್ಸ್ಗಳೇನೋ ಇದೆಯಾ ಸಿನಿಮಾದಲ್ಲಿ?
ಇದೆ, ಎರಡು ಮ್ಯೂಟ್ ಇದೆ. ಇನ್ನೊಂದು ಜಾಗದಲ್ಲಿ ಒಂದು ಟೆಕ್ಸ್ಟ್ನಲ್ಲಿ ಒಂದು ಮಿಸ್ಟೇಕ್ ಆಗಿತ್ತು, ಅದು ಮಿಸ್ಟೇಕ್ ಅಂತಿಲ್ಲ, ಅದೊಂದು ಎಕ್ಸ್ಪ್ಲನೇಷನ್ ಕೊಡಕ್ಕೆ ಹೋದೆ, ಅದನ್ನು ಎಡಿಟ್ ಮಾಡಲಾಯಿತು. ಸೊ ಏನಂದ್ರೆ ಒಂದು ವಿಚಾರವನ್ನ ಥಿಂಕಿಂಗ್ ಜೊತೆಗೆ ಒಂದು ಕಾಮಿಡಿ ಇದೆಲ್ಲ, ಅಂದ್ರೆ ಅದು ಎಲ್ಲರೂ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಒಂದು ರೀತಿಲಿ ಅದು ಅರ್ಥ ಮಾಡೋರ್ಗೆ ಅದು ಅರ್ಥ ಮಾಡ್ಕೊಳ್ಬೋದು. So that way there are some points which the censor board said don't keep this. I said okay fine, I understood there is some validity.
ಅವ್ರು ತುಂಬಾ ಅರ್ಥ ಆಗೇ ತೆಗ್ಸಿದ್ದಾರೆ.
ಅವ್ರಿಗೂ ಜಾಸ್ತಿ ಅರ್ಥ ಆಗುತ್ತೆ ನಮ್ಗಿಂತ.
ಮಾಡಬೇಕು ಅಂತ ಅದಕ್ಕೆ ಸಮಯ ಬಂದಿರಲಿಲ್ಲ ಅನ್ಸುತ್ತೆ. ಸೊ ಈ ಚಿತ್ರದ ಮುಖಾಂತರ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು. ನನಗೆ ಚಲನಚಿತ್ರಕ್ಕೆ ಇಂಟ್ರೊಡ್ಯೂಸ್ ಮಾಡಿದವರು ನನ್ನ ಬಾಲ್ಯ ಸ್ನೇಹಿತನಾದ ಸೈಯದ್ ಇರ್ಫಾನ್ ಅವರು. ಅವರು ನನಗೆ ಉಮರ್ ಶರೀಫ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಅವ್ರ ಜೊತೆ ಮಾತಾಡಿದಾಗಲೇ ಗೊತ್ತಾಗಿದ್ದು ಅವರ ಆಲೋಚನೆಗಳು ಎಷ್ಟು ತುಂಬ ಚೆನ್ನಾಗಿದೆ, ಅವರ ಮೆಸೇಜಿಂಗ್ ಹೇಗಿದೆ. ಈ ಚಲನಚಿತ್ರದಲ್ಲಿ ಹೇಳ್ಬೇಕಂದ್ರೆ ಪ್ರತಿ ಒಂದು ಪಾತ್ರದಲ್ಲೂ ಒಂದು ಮೆಸೇಜ್ ಇದೆ. ಯಾವುದೇ ಪಾತ್ರನೂ ತೆಗಿಯಂಗಿಲ್ಲ, ಪ್ರತಿಯೊಂದು ಪಾತ್ರದಲ್ಲೂ ಮೆಸೇಜ್ ಇದೆ.
ನನ್ನ ಪಾತ್ರ ಬಂದು ಅಡ್ವೊಕೇಟ್ ಪಾತ್ರ ಮಾಡ್ತಾ ಇದ್ದೀನಿ, ಅಡ್ವೊಕೇಟ್ ಚಾರುಲತಾ ಅಂತ. ಈ ಚಿತ್ರದ ಮುಖಾಂತರ ಫೆಮಿನಿಸಮ್ ಅನ್ನೋ ಪದದ ಅರ್ಥ ಇವಾಗ ಸುಮಾರು ಬೇರೆ ತರ ಆಗಿದೆ. ಅದರದ್ದು ಏನು ನಿಜವಾದ ಅರ್ಥ ಅಂತಲೂ ತೋರಿಸ್ಕೊಟ್ಟು ಒಂದು ಬೋಲ್ಡ್ ಕ್ಯಾರೆಕ್ಟರ್ ಆಗಿ ಈ ಚಿತ್ರದಲ್ಲಿ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ಸೊ ನಿಮ್ದೆಲ್ಲ ಸಪೋರ್ಟ್, ಮೀಡಿಯಾದವ್ರ ಸಪೋರ್ಟ್, ಪ್ರೆಸ್ನವ್ರ ಸಪೋರ್ಟ್ ನಮ್ಮ ಮೇಲೆ ಸದಾ ಇರಲಿ. ಇದು ಮೊದಲನೇ ಪ್ರಯತ್ನ ನನ್ನದು, ಚಲನಚಿತ್ರದ್ದು ಆಗಿರ್ಬೋದು. ಹಾಗೆ ನಿಮ್ಮ ಸಪೋರ್ಟ್, ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಸದಾ ಇರಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
Thank you, thank you so much. ಬಾಲ್ಯ ಸ್ನೇಹಿತರನ್ನೇ ಅಪೋಸಿಟ್ ಆಗಿ ನಿಲ್ಲಿಸಿದ್ದೀರಾ ಸರ್. ಇದೀಗ ವಿನ್ಯಾ ಶೆಟ್ಟಿ ಅವರ ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನ ಪರಿಚಯ, ನನ್ನ ಹೆಸರು ವಿನ್ಯಾ ಶೆಟ್ಟಿ. ನಾನು I'm from Mangalore. ಈ ಚಿತ್ರದಲ್ಲಿ ನಾನು ಗೌರಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನನಗೆ ಕೊಟ್ಟಿರುವಂತಹ ನಮ್ಮ ಡೈರೆಕ್ಟರ್ ಶರೀಫ್ ಸರ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ. ನಿಮ್ಗೆ ಗೊತ್ತಿರುವಂಗೆ ಇದೇ ತಿಂಗಳು 20ರಂದು ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ, ಎಸ್ಪೆಷಲಿ ಮೀಡಿಯಾದವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಆಮೇಲೆ Gauri, she is a strong independent woman. ಒಂದು ಹುಡುಗಿ ಮನಸ್ಸು ಮಾಡಿದ್ರೆ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾವುದೇ ಥರ ತೊಂದರೆ ಬಂದರೂ ಅದನ್ನು ಹೇಗೆ ಅವಳು ನಿಭಾಯಿಸ್ಕೊಂಡು ಹೋಗ್ತಾಳೆ, ಯಾರ ಮೇಲೇನು ಡಿಪೆಂಡ್ ಆಗದೆ ಇರೋನಂತ ಒಂದು ಇಂಡಿಪೆಂಡೆಂಟ್ ವುಮೆನ್ ಬಗ್ಗೆ ಮಾತಾಡಿರೋ ಒಂದು ಚಿತ್ರ. ನಿಮ್ಮೆಲ್ಲರ ಆಶೀರ್ವಾದನ ಬಯಸ್ತೀನಿ. Thank you.
Thank you so much.
ರಮ್ಮಿ ಆಟ ಆಧುನಿಕ ಕಾಟ. ಈ ಜೂಜು ಇದೇನು, ಇವ್ರು ಹೇಳಿದಂಗೆ ಇದೇನು ಆಧುನಿಕ ಏನಲ್ಲ. ಮಹಾಭಾರತ ಕಾಲದಿಂದಲೂ ಸಹಿತ ಈ ಜೂಜು ಇದೆ, ಮನೆ ಮಠ ಕಟ್ಕೊಂಡಿದ್ದಾರೆ, ರಾಜ್ಯಗಳು ಸಹಿತ ಮತ್ತೊಬ್ಬರ ಪಾಲಾಗಿದೆ. ಇವೆಲ್ಲವೂ ಇರೋದಿದೆ. ಇದರ ಆನ್ಲೈನ್ ರೂಪ ಅಷ್ಟೇ ಇದೆಲ್ಲ ಜೂಜು. ಅದಕ್ಕೆ
ಅದಕ್ಕೆ ಇವರು ಟೀಸರ್ನ ನಾನು ಇನ್ನೊಂದು ಬೇರೆ ಟೀಸರು ಕೂಡ ನೋಡಿದೆ. ಆಮೇಲೆ ಒಬ್ಬ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ಆಗಿ ಅವರು ಹೇಳಿದ ಅಷ್ಟೂ ವಿಚಾರಗಳು ಏನಿದ್ವಲ್ಲ, ಅವನ್ನ ನೋಡಕ್ಕೆ ಹೋದಾಗ ಒಂದು ಸಾಮಾಜಿಕ ಕಳಕಳಿ ಅಂತಕ್ಕಂಥದ್ದು. ಈಗ ಚಿತ್ರದ ಮೂಲಕ ನೀವೇನು ಸಂದೇಶ ಕೊಡ್ತಾ ಇದ್ದೀರಿ ಅಂತ ನನ್ನ ಪತ್ರಕರ್ತರು ಭಾಳ ಜನ ಕೇಳ್ತಾರೆ ಅದನ್ನು, ಏನು ನಿಮ್ಮ ಚಿತ್ರದಲ್ಲಿ ಸಂದೇಶ ಏನಿದೆ ಅಂತ ಹೇಳಿ ಅಂತ. ಅದನ್ನು ನಾನು ಅನುಭವಿಸಿದ್ದೀನಿ. ಆಮೇಲೆ ನನಗೆ ಅದು ಬೇಕು, ಆ ಥರದ ಪ್ರಶ್ನೆಗಳು ಬೇಕು. ಏನು ಸಂದೇಶ ಕೊಡ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಮುಂದಿನ ದಿವಸದಲ್ಲಿ ರಮ್ಮಿ ಆಟ ಆಡೋದನ್ನು ನಿಲ್ಲಿಸುವಂಥ ಒಂದು ಪ್ರಶ್ನೆ ಸಂದೇಶವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳೋದಕ್ಕೂ ಕೂಡ ಒಂದು ಖುಷಿ ಆಗುತ್ತೆ. ನಾನು ಇನ್ನು ಉಳಿದ ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ನಟ ನಟಿಯರು ಅವರವ್ರ ವಿಚಾರಗಳನ್ನು ಅವ್ರು ಹೇಳ್ಕೊಂಡ್ರು. ಇಲ್ಲಿ ಸೂಕ್ಷ್ಮವಾಗಿ ನನ್ನ ಪತ್ರಕರ್ತ ಸ್ನೇಹಿತರು ಕೂಡ ಹೇಳಿದ್ರು ಬೇಗ ಮುಗಿಸಿ ಅಂತ, ಯಾಕಂದರೆ ಟೈಮ್ ಆಗುತ್ತಲ್ಲ.
ಅದು ಆ ಸೂಕ್ಷ್ಮತೆಯೂ ಕೂಡ ನನಗೆ ಅರ್ಥ ಆಗುತ್ತೆ. ಹಾಗೇನೆ ಈ ಒಂದು ಓವರ್ ಆಲ್ ಇವರು ಒಂದು ದಿವಸ ಅದು ಆ ಟೀಸರ್ ಇನಾಗ್ರೇಷನ್ಗೆ ಅಂತ ಅಲ್ಲಿ ಆಫೀಸಿಗೆ ಕರೆದಾಗ ಇವರ ಜೊತೆನಲ್ಲಿ ಇಲ್ಲಿ ಬಂದಿರತಕ್ಕಂಥ ಅಷ್ಟೂ ಜನನೂ ಕೂಡ, ಅಂದರೆ ಇವರ ಸಿನಿಮಾದಲ್ಲಿ ವರ್ಕ್ ಮಾಡಿದವ್ರನ್ನ 1 ಅವರಲ್ಲಿ ಎಲ್ಲರನ್ನೂ ಕರ್ಸ್ಕೊಂಡ್ರು. ನಾನು ಹೇಳಿದೆ, ಬ್ರದರ್ ನೀವು ಒಬ್ಬರೇ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂದೆ. ಇಲ್ಲ, ಎಲ್ಲರೂ ಬೇಜಾರು ಮಾಡ್ಕೊಂತಾರೆ ಅದು. ಅಂದರೆ ಆ ಹಂಚಿ ತಿನ್ನುವಂಥ ಒಂದು ಮನೋಭಾವನೆ, ಹಂಚಿಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನು ಹಂಚ್ಕೊಳ್ತಕ್ಕಂಥ ಆ ಮನಸ್ಥಿತಿ ಏನಿದೆಯಲ್ಲ, ಅದು ಅವರಲ್ಲಿ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅವರೊಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಾರೆ. ಆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು ಇವತ್ತಿನ ದಿನ ಆ ಒಂದು ಎತ್ತರಕ್ಕೆ ಬೆಳೆದ್ರೂ ಕೂಡ ಅವರು ಈ ಸಾಮಾಜಿಕ ಕಳಕಳಿ ಅಂತಕ್ಕಂಥದ್ದೇನಿದೆ, ಜನಗಳನ್ನು ಎಚ್ಚೆತ್ತಿಸ್ಬೇಕು, ಅವ್ರನ್ನ ಒಂದು ಸರಿ ದಾರಿಗೆ ತರಬೇಕು ಅಂತಕ್ಕಂಥ ಪ್ರಯತ್ನ ಇದೆಯಲ್ಲ, ಅದಕ್ಕೆ ಮೊದಲನೇದಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಜೊತೆಯಲ್ಲಿ ಈಗ ನನ್ನ ಕೆಲವು ನನ್ನ ಸ್ನೇಹಿತರು, ನನ್ನ ಪತ್ರಕರ್ತ ಸ್ನೇಹಿತರು ಹೇಳಿದ್ರಿ, ನೋಡ್ಕೊಂಡು ರಿಲೀಸ್ ಮಾಡಬೇಕಾಗಿತ್ತು ಅಂತ ಹೇಳಿದ್ರಲ್ವಾ. 177 ಕಂಟ್ರಿನಲ್ಲಿ ಸ್ಟ್ರೀಮಿಂಗ್ ಆಗತಕ್ಕಂಥ ಒಂದು ಆ್ಯಪನ್ನು, ಸಿನಿ ಬಜಾರ್ ಅಂತಕ್ಕಂಥ ಆ್ಯಪ್ನೊಂದಿಗೆ ಇವ್ರ ಜೊತೆ ಚರ್ಚೆ ಮಾಡಿಸಿದ್ದೀನಿ. ಥಿಯೇಟ್ರಿಕಲ್ ಆದಮೇಲೆ, ಥಿಯೇಟ್ರ್ ಆದಮೇಲೆ ನಿಮಗೆ ಚೆನ್ನಾಗಿದ್ದರೆ ಕಂಟೆಂಟು ಪೈರಸಿ ಬಂದೇ ಬರುತ್ತೆ. ಸೊ ಒಂದು ಆ ಥಿಯೇಟ್ರ್ ಮುಗೀತಾ ಇದೆ ಅಂತ ಗೊತ್ತಾಗ್ತಿದ್ದಂಗೆ ಇಮಿಡಿಯೇಟಾಗಿ ಸಿನಿ ಬಜಾರಲ್ಲಿ ಅದು ಅಪ್ಲೋಡ್ ಆಗಬೇಕು. 177 ಕಂಟ್ರೀಸಲ್ಲಿ ಅದು ಟೆಲಿಕಾಸ್ಟ್ ಆಗುತ್ತೆ. ಅಷ್ಟೂ ಕಂಟ್ರಿನಲ್ಲಿರ್ತಕ್ಕಂಥವ್ರು ಆ ಸಿನಿಮಾವನ್ನು ಆನ್ಲೈನಲ್ಲಿ ನೋಡ್ಕೊತಾರೆ. ಯಾವುದೇ ಕಾರಣಕ್ಕೂ ಪೈರಸಿ ಆಗೋದಕ್ಕೆ ಅವಕಾಶ ಇಲ್ಲ. ಸೊ ಆ ಒಂದು ವ್ಯವಸ್ಥೆಯನ್ನು ಕೂಡ ಪರ್ಯಾಯವಾಗಿ ಇವ್ರಿಗೆ ಹುಡುಕಿ ಕೊಟ್ಟಿದ್ದೀನಿ. ಆ ನಿಟ್ಟಿನಲ್ಲಿ ಇವರೆಲ್ಲ ಕಾರ್ಯಪ್ರವೃತ್ತರಾಗಿದ್ದಾರೆ.
ಅದರಿಂದ ಅವ್ರು ಒಂದಷ್ಟು.
ಈ ಭಾಳಷ್ಟು ಜನ ಮುಸಲ್ಮಾನ್ ಬಾಂಧವರಿದ್ದಾರೆ, ಅವ್ರಿಗೆ ಈದ್ ಮುಬಾರಕ್ ಮೊದಲನೇದು. ಅವ್ರ ಕುಟುಂಬ, ಅವ್ರ ತಂದೆ ಬೇರೆ ಬಂದರು, ಮೊನ್ನೆ ಬಂದಿದ್ರು, ನಮ್ಮ ಆಫೀಸಿಗೆ ಬಂದಿದ್ರು. ಸೊ ನಾನು ಮೊಟ್ಟ ಮೊದಲನೇ ಬಾರಿ ಕುಮಾರ್ ಅವ್ರನ್ನ ಭೇಟಿಯಾಗಿದ್ದು ನಮ್ಮ ನೆರಳು ಮೀಡಿಯಾ ಅನ್ವೇಷ್ ಪಾಟೀಲ್ ಅವ್ರ ಕಡೆಯಿಂದ. ಇವ್ರನ್ನ ತದೇಕ ಚಿತ್ತವಾಗಿ ಒಂದು 5 ನಿಮಿಷ ಇವರ ಮಾತುಗಳನ್ನ ಕೇಳಿದೆ. ಕೇಳಾದ್ಮೇಲೆ ಅವ್ರು ಒಂದೇ ಒಂದು ಮಾತು ನಾನು ಅಂದಿದ್ದು, ಅಂದರೆ ನೀವೇನು ಮಾಡ್ತಾ ಇದ್ರಿ, ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಏನು ಎತ್ತ ಅಂತ ಜನರಲಾಗಿ ಮಾತಾಡಿದಾಗ ಅವರು ಬಳಸಿದಂಥ ಭಾಷೆ ಮತ್ತು ಅವರು ಮಾತಾಡಿದಂಥ ರೀತಿ, ಆಮೇಲೆ ಅವರ ಎಲ್ಲ ನಡವಳಿಕೆಗಳನ್ನ ಕೇಳಾದ್ಮೇಲೆ ಒಂದೇ ಒಂದು ಮಾತು ಕೇಳಿದೆ, ಗುರು ನಿನ್ನ ಯಾ ನನ್ನ ಮಗ ಗುರು ಕರ್ಕೊಂಬಂದಿದ್ದು ಇಂಡಸ್ಟ್ರಿಗೆ ಅಂತ ಕೇಳಿದೆ. ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಬಂದು ನನ್ನ ಮಗ ಯಾರು ದಯವಿಟ್ಟು ಹೇಳು ಅಂದ ತಕ್ಷಣ ಅವ್ರ ಮೇಲ್ಗಡೆ ಹಿಂಗೆ ತೋರಿಸ್ಬಿಟ್ಟು ದೇವರು ಅಂದರು. ಇನ್ನೇನು ಅನ್ನಂಗಿಲ್ಲ, ಆಯಿತು ಹುಡುಗರು ಅಂದ್ಬಿಟ್ಟು ಸುಮ್ಮನೆ. ಆಮೇಲೆ ಅವ್ರ ಆಳ ಉದ್ದ ಆಗಲ ಎಲ್ಲ ತಿಳ್ಕೊಂಡು ಇದನ್ನೆಲ್ಲ ನೋಡಿದೆ, ಅದು ಟೀಸರ್ ಎಲ್ಲ ನೋಡಿದೆ. ಯಾವ್ದನ ವ್ಯಕ್ತಿಗತವಾಗಿ ನೀವು ಇದನ್ನೇನಾನ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ? ಯಾಕಂದರೆ ಈಗ ಬಂತು, ನಮ್ಮ ಕೆಲವು ಪತ್ರಕರ್ತ ಮಿತ್ರರು ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದಕ್ಕೆ ತಕ್ಕನಂಗೆ ಅವರು ಉತ್ತರನೂ ಕೊಟ್ಟರು. ಒಂದು ಕಾಕತಾಳೀಯ ಏನಪ್ಪ ಅಂದರೆ, ಇವರು ಶೂಟಿಂಗ್ ಸ್ಟಾರ್ಟ್ ಮಾಡಿ 2 ವರ್ಷ, 1 ವರ್ಷ ಆಯಿತು, 1 ವರ್ಷ ಆಯಿತು.
ಈಗ ನೀವು ಹೇಳಿದ್ರಿ ಕೆಲವು ವಿಚಾರ ಎತ್ತೋದು ಬೇಡ, ಅವ್ರ ಸೆಲೆಬ್ರಿಟಿ ಹೆಸರು ಹೇಳೋದು ಬೇಡ ಅಂತ. ಆದ್ರೆ ನಾನು ಹೇಳ್ತೀನಿ, ಹೇಳೇ ಹೇಳ್ತೀನಿ. ಯಾಕೆ ಅಂದರೆ ಸುದೀಪ್ ಅವ್ರಿಗೆ ಈ ಹಿಂದೆ ಒಂದು ಸೆಲೆಬ್ರಿಟಿ ಆದಾಗ ದಯಮಾಡಿ ನಿಮ್ಮ ಬಗ್ಗೆ ಸಾರ್ವತ್ರಿಕ ವಲಯದಲ್ಲಿ ಈ ರೀತಿ ತುಂಬ ಅಪಸ್ವರಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಅವ್ರಿಗೆ ನಾವು ಮನವಿ ಮಾಡಿಕೊಂಡಾಗ ನೆಕ್ಸ್ಟ್ ಕಾಂಟ್ರಾಕ್ಟಲ್ಲಿ ನಾನು ಇರಲ್ಲ ಅಂತ ಹೇಳಿ 2.5 ಇಯರ್ಸ್ ಆಯಿತು ಆ ಕಾಂಟ್ರಾಕ್ಟು ಕ್ಯಾನ್ಸಲ್ ಆಗಿ.
Wonderful, wonderful.
ಅದಾದಮೇಲೆ ಇನ್ನೊಂದು ಪಾನ್ ಪರಾಗ್ ಯಾವುದೋ ಒಂದು ಇದಕ್ಕೂ ಕೂಡ ಅವ್ರನ್ನ ಕೇಳಿದಾಗ ತಿರುಗಿ ನಾಳೆ ಇದು ರಿಪೀಟ್ ಆಗುತ್ತೆ, ನಾನು ಅದನ್ನು ಮಾಡಲ್ಲ ಅಂತ ಹೇಳಿಬಿಟ್ಟು ಅವರು ವಿನಮ್ರವಾಗಿ ಅದರಿಂದ ದೂರ ಆದರು. ಅಂದರೆ ಒಬ್ಬ ಸೆಲೆಬ್ರಿಟಿ ಒಂದು ಸಾರ್ವತ್ರಿಕ ವಲಯದಲ್ಲಿಂದ ಬರ್ತಕ್ಕಂತಹ ಬೌನ್ಸ್ ಏನಿದೆ ಅಂದರೆ ಅವರಿಂದ ಬರ್ತಕ್ಕಂಥ ವಿಚಾರಧಾರೆಗಳಿಗೆ ಸ್ಪಂದಿಸಿ ಅದಕ್ಕೆ ರಿಯಾಕ್ಟ್ ಮಾಡಿ ನನಗೆ ಬೇಡ ಅದು ಅಂತ ಹೇಳಿದ್ದ ನೋಡಿದಂತಹ ಏಕೈಕ ನಟ ಅಂದರೆ ಅದು ಸುದೀಪ್ ಅವರು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಇವಾಗ ಭಾಳಷ್ಟು ಜನ ಹಿಂದಿ ಥಿಯೇಟರ್ಗಳು, ಹಿಂದಿಗಳಲ್ಲಿ ತುಂಬ ಜನ ನಟರಿದ್ದಾರೆ. ಹಾಗಂತ ಹೇಳಿ ನಾನು ಇವರು ನನ್ನ ಅಣ್ಣವ್ರು ಇವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಇದು ರಮ್ಮಿ ಆಟ ಹೊಸ ರೂಪ. ಏನು ಹೇಳಿ, ಇದು ಆನ್ಲೈನ್ ಬಂದು ಹೊಸ ರೂಪ.
ಬಟ್ ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ ಸರ್. ಅಲ್ಲ ಅಲ್ಲ, ಆಪಾದನೆ ಅವ್ರ ಮೇಲೆ ಬಂದಿರಲಿಲ್ಲ.
ಪುನೀತ್ ಪ್ರತಾಪ್.
ಅಲ್ಲ, ಬಂದಾಗ ಅವ್ರು ವಿನಮ್ರ ಮುಂಚೆನೇ ದೂರ ಆಗಿದ್ರು. ಬಟ್ ಇವ್ರು ಗೊತ್ತೋ ಗೊತ್ತಿಲ್ದಂಗೆ ಹೋಗಿ ವಾಪಸ್ ಬಂದ್ಬಿಟ್ರು ಬೇಡ ಅಂತ. ಹೌದು ಸರ್,
ಈಗಲೂ ಕೆಲವು ಬೇರೆ ಬೇರೆ ನಟರುಗಳು ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಅದು ಅವರ ಒಂದು ಭಾವನೆ ಮತ್ತು ಅವರು ಆ ಸಿನಿಮಾದ ಮೂಲಕ ಮತ್ತು ನಮ್ಮ ಅಣ್ಣವರು ಹೇಳೋದ್ರ ಪ್ರಕಾರ ಅದು ಅವತ್ತಿನ ಕಾಲದ ಪಗಡೆ ಆಟ, ರಾಜ್ಯ ರಾಜ್ಯಗಳನ್ನೇ ಅಡ ಇಟ್ಟರು, ಹೆಂಡತಿ ಮಕ್ಕಳನ್ನೇ ಅಡ ಇಟ್ಟರು, ಎಲ್ಲ ಮಾಡ್ಕೊಂಡು ಬಂದರು. ಅವತ್ತಿನ ಕಾಲಘಟ್ಟಕ್ಕೆ ಅದು ಆ ರೀತಿಯಾದಂಥ ಆಟವಾಗಿತ್ತು. ಆ ಆಟ ಈಗ ಹೊಸ ಆವಿಷ್ಕಾರದಲ್ಲಿ ರಮ್ಮಿ ಆಟ ಆನ್ಲೈನ್ ಪ್ಲೇ ಅಂತ ಬರ್ತಾ ಇದೆ. ಈಗ ಅಂಕಿಅಂಶನೂ ಕೂಡ ಅಣ್ಣವ್ರು ಹೇಳಿದ್ರು, ಎಷ್ಟೆಷ್ಟು ಕೋಟಿಗಳು ಲಾಸ್ ಆಗ್ತಾ ಇದ್ದಾವೆ, ಏನು ಎತ್ತ ಅಂತ, ಎಷ್ಟೋ ಮನೆ ಮಠಗಳು ಹಾಳಾಗಿ ಹೋಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆನೂ ಕೂಡ ಎಲ್ಲವನ್ನೂ ಆ ಒಂದು ವಿಚಾರದಲ್ಲಿ ನಾನು ಲಾಸ್ಟ್ ಇವರು ನಮ್ಮ ಇದು ಆಡಿಯೋ ಇದು ಮಾಡೋಕೆ ಇದು ಬಂದು ನಾನು ಟೀಸರ್ ತೋರ್ಸೋಕ್ಕೆ ಅಂತ ಬಂದಿದ್ದರು. ಅವಾಗ ಹೇಳಿದ್ದೆ, ದಯಮಾಡಿ ಈ ಚಿತ್ರವನ್ನು ರಮ್ಮಿ ಆಡೋರು ನೋಡ್ತಿರೋ ಬಿಡ್ತಿರೋ ಬೇಕಾಗಿಲ್ಲ, ಆದರೆ ಆ ಮಕ್ಕಳು ಏನು ಸಣ್ಣ ಸಣ್ಣ ಮಕ್ಕಳಿದ್ದಾವೆ, ಇನ್ನು ಈಗ ಬೆಳೀತಾ ಇದ್ದಾವೆ, ಅವರ ತಂದೆ ತಾಯಿಗಳು ದಯವಿಟ್ಟು ಈ ಚಿತ್ರವನ್ನು ನೋಡಬೇಕು. ಅವರು ಮೊಬೈಲ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸೂಕ್ಷ್ಮವಾಗಿ ಸ್ಟಡಿ ಮಾಡಬೇಕು. ಆದಷ್ಟು ಅವರನ್ನು ಅದನ್ನು ಅವಾಯ್ಡ್ ಮಾಡಿಸಿದ್ರೆ ಅವರ ಬದುಕುಗಳು ಮುಂದಿನ ದಿನಗಳಲ್ಲಿ ಸುರಕ್ಷಿತವಾಗಿ ವ್ಯವಸ್ಥಿತವಾಗಿ ಇರೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಾನು ಇವ್ರು ಏನೇನು ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ರಲ್ಲ, ಅವತ್ತು ನನ್ನ ಹತ್ರ ಹೇಳಿದರು ಇವರೆಲ್ಲ. ಅದಕ್ಕೆ 15 ನಿಮಿಷ ನಾನು ಏನೂ ಮಾತಾಡಲಿಲ್ಲ. ಇವರು ಜೀವನದಲ್ಲಿ ಓದೋದು ಬಿಟ್ಟು, ಸ್ಟಡಿ ಮಾಡೋದು ಬಿಟ್ಟು ಬೇರೆ ಏನೂ ಮಾಡಿಲ್ಲ ಸರ್ ಅಂತ ಈಗ ಇವ್ರಿಗೆ ಹೇಳ್ತಾ ಇದ್ದೆ. ಅಂದರೆ ಅಷ್ಟು ಒಂದು ಯಾವ್ದಾನ ವಿಚಾರಕ್ಕೆ ಕೈ ಹಾಕಿದ್ರೆ ಅದರ ಆಳ ಉದ್ದ ಅಗಲವನ್ನು ಸಂಪೂರ್ಣ.